ಹಕ್ಕು ಪತ್ರ ಯಾಕೆ ಸಮಸ್ಯೆಗಳು ಇವೆ ಅಂತೆ ಎಲ್ಲಾ ಕೆರೆಗೂ ನೀರು ತುಂಬಿಸಿದ್ದಾರೆ ಕಮಿಷನ್ ಆರೋಪ ಇಲ್ವಾ ದುರಾಡಳಿತದ ದುರಹಂಕಾರ ಮಾಡಿದ್ದಾರೆ ಎಂದು ಬಿಜೆಪಿಯವರ ವಿರುದ್ಧ ಸಚಿವ ಮಧು ಬಂಗಾರಪ್ಪ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ರಾಗಿಗುಡ್ಡ ಹಾಳು ಮಾಡಲು ಹೋದವರು ಯಾರು ಇದನ್ನ ಚರ್ಚೆ ಮಾಡಬೇಕು ರಾಮನೇ ಓಡೋಡಿ ಹೋಗುವಂತೆ ಆಗಿದೆ ಇವರ ಸಹವಾಸವೇ ಬೇಡ ಅಂತ ಒಳಗಡೆಯಿಂದಲೇ ಕೀ ಹಾಕಿಕೊಳ್ಳುವಂತೆ ಆಗಿದೆ ಶಿವಮೊಗ್ಗಕ್ಕೆ ಹತ್ತು ವರ್ಷದಿಂದ ಏನು ಮಾಡಿದ್ದೀರಿ ಎಂದು ಮಧು ಬಂಗಾರಪ್ಪ ಪ್ರಶ್ನೆ ಮಾಡಿದರು ಮಾಡ್ಕೋಬೇಕು ಯಾವಾಗ ಮುಂಚೆ ಹೇಳ್ತಾನಂತ ಹೇಳಿದರೆ ಆಯಿತು ಹತ್ತೈದು ದಿವಸ ಈಗ ಕುತ್ಕೊಂಡಿದ್ರಲ್ಲ ಏನು ಕಿಸ್ತಿದಾರಂತೆ ಯಾರು ಸಮಸ್ಯೆಗಳು ಇದ್ದಾವಂತೆ ಉತ್ತರ ಕೊಡಲಿಲ್ಲ ಶಿವಣ್ಣನವರು ನಾನು ಕೊಡ್ತೀನಿ ರೈಲ್ವೆ ಕಂಪ್ಲೀಟ್ ಮಾಡಿದಾರ ಭದ್ರತು ಹತ್ಮ ಹತ್ರ ಕೊಡಿದ್ದಾರಾ ಎಲ್ಲ ಕೆರೆಗಳು ನೀರು ತುಂಬ್ಸಿದ್ದಾರಾ ಫಾರ್ಟಿ ಪರ್ಸೆಂಟ್ ಕಮಿಷನ್ ನಿಂತು ಅಧಿಕಾರ ದುಡ್ಬಳಕೆ ಕೇಸ್ಗಳನ್ನ ಹಾಕಿಲ್ಲ ಯಾಕೆ ಕಾಂಗ್ರೆಸ್ ಪಕ್ಷ ಬಂದಿದೆ ಅವಾಗೆಲ್ಲ ಹಾಕ್ತಾ ಇದ್ರಲ್ಲ ಕೇಸು ಹೇಳ್ಬೇಕಾಯ್ತು ಎಷ್ಟು ದುರಾಡಳಿತ ದುರಹಂಕಾರ ಮಾಡಲಿಲ್ಲ ಅವ್ರ ಕೇಸನ್ನ ರಾಗಿ ಗುಡ್ಡನ ಹಾಳು ಮಾಡಕ್ಕೆ ಹೋಗಿದ್ರಲ್ಲ ಇವರು ಅಲ್ಲೇ ಭದ್ರಾವತಿಯಿಂದನೇ ಒಬ್ಬ ವ್ಯಕ್ತಿಯನ್ನು ಅಲ್ಲಿಂದ ಕಳಿಸಿದ್ವಿ ಯಾರಾದ್ರು ಹೋಗಿ ಆ ಸೌಹಾರ್ದತೆಯನ್ನು ಗುಂಪು ಅವರ ಏನು ನಾಡಿದೆ ಸರ್ವ ಜನಾಂಗದ ಶಾಂತಿಯ ತೋಟನ ಕಲಿಸಕ್ಕೆ ಬಂದ್ರಲ್ಲ ನಾನು ಬಿಡ್ಲಿಲ್ಲ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಧು ಬಂಗಾರಪ್ಪ ಉಸ್ತುವಾರಿ ಸಚಿವ ಮುತಾಲಿಕ್ ಬಂದ್ಬಿಟ್ಟು ಪೆನ್ ತೆಗೆದು ಚಾಕು ಇಟ್ಕೊಡಿ ಕೇಸ್ ಹಾಕ್ಲಿಲ್ವಾ ಫಸ್ಟ್ ಯಾರು ಗೊತ್ತ ಹೋಗಿ ಮಾತಾಡ್ಸಿದ್ದು ನಮ್ಮ ಸ್ವಲ್ಪ ನಮ್ಮ ಸಾರಿ ಶಿವಮೊಗ್ಗ ಕ್ಷೇತ್ರದ ಭಜರಂಗ ದಳದ ಕಾರ್ಯಕರ್ತರಿಗೆ ಹೋಗಿ ಹೊರತ ಬಿದ್ದಿತ್ತು ಮುಸಲ್ಮಾನ್ ಬಾಂಧವರು ಬಂದಿದ್ರು ಇಬ್ಬರದು ರಕ್ತ ಕೆಂಪೇ ಇತ್ತು ಬೇರೆ ಕಲರ್ ಕಾಣಿಸ್ಲಿದ್ದಾರೆ ಇದನ್ನ ಚರ್ಚೆ ಮಾಡಬೇಕು ಡೋಂಟ್ ಐ ಹವ್ ಕಂಟ್ರೋಲ್ ಇಟ್ ಅದಾದ್ಮೇಲೆ ಪೊಲೀಸರು ಅಲ್ಲಿ ಲೋಕಲ್ ಅವರು ಕ್ರಿಕೆಟ್ ಆಡಿದ್ದಾರೆ ನೀವು ಕೂಡ ಬಂದಿದ್ದೀರಿ ದುಡ್ಡೆಲ್ಲ ಹಾಕಿ ಬಿರಿಯಾನಿ ಅವರೇ ಕುಕ್ ಮಾಡಿ ತಿಂದಿದ್ದಾರೆ ಹಿಂದೂ ಮುಸ್ಲಿಮ್ಸ್ ಅದು ಕೋಮ್ ಸರ್ವ ಜನಾಂಗದ ಶಾಂತಿ ಫೋಟೋ ಮಧು ಬಂಗಾರಪ್ಪ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಉಸ್ತುವಾರಿ ಆದ್ಮೇಲೆ ಮಾಡಿರೋ ಕೆಲಸ ಹಿಂದೆ ಹಿಸ್ಟ್ರಿ ನೀವು ಅದಕ್ಕೆ ಹೇಳೋದು ಟ್ರಿಗರಿಂಗ್ ಪಾಯಿಂಟ್ ಇದೆಯಲ್ಲ ಹೇಳ್ತಾರಲ್ಲ ಬೆಂಕಿ ಒಂದು ಕಿಡಿ ಸಾಕು ಅಂತ ಅದನ್ನೊಂದ್ಸದ ಮಧು ಬಗಾರಪ್ಪನೇ ಇದೆಲ್ಲ ಚರ್ಚೆ ಮಾಡ್ಬೇಕು ಯಾಕೆ ಈಗೆಲ್ಲ ಬರ್ತಾ ಇಲ್ಲ ಹರ್ಷ ಅವರ ಹೆಸರು ತಗೊಳಲ್ಲ ರಾಮನ್ನ ಹೋಗಿ ದೇವ್ರ ಮನೇಲಿ ಹಾಕಿ ಕೂಡಿ ಬೀಗ ಹಾಕೊಂಡು ಮದುವೆ ಅದೆಲ್ಲ ಹೇಳಿದಲ್ಲ ರಾಮನೇ ಓಡೋಗ್ಬಿಟ್ಟಿದ್ದಾರೆ ಒಳಗ ಹೊರಗಿಂದ ಕೀ ಹಾಕ್ತಾರೆ ದೇವ್ರ ಮನೆಗೆ ಈಗ ರಾಮ ಒಳಗಡೆಯಿಂದಲೇ ಕೀ ಹಾಕಿ ಅಂತ ನೀವು ಸವಾಸನೆ ಬೇಡ ಅಂತ ದಿಸ್ ಇಸ್ ವಾಟ್ ವಿ ಹಾವ್ ಟು ಲಾಸ್ಟ್ ಟೈಮ್ ಏನು ಮಾಡಿದ್ರು ಇವತ್ತು ಅವರಿಬ್ರು ಅಪೋಸಿಟ್ ವ್ಯಕ್ತಿಗಳು ಏನು ಮಾತಾಡ್ತಾ ಇದ್ದಾರೆ ಹಿಂದುತ್ವ ನಾನು ಅದಕ್ಕೆ ನಂಗೆ ಓಡ್ಕೊಡಿ ನನಗೆ ಅನ್ಯಾಯ ಆಯ್ತು ಅದಕ್ಕೆ ಓಡ್ಕೊಡಿ ಶಿವಮೊಗ್ಗಕ್ಕೆ ಏನು ಅನ್ಯಾಯ ಆಯ್ತಪ್ಪ ಏನು ಹತ್ತು ವರ್ಷ ಇಲ್ಲ ಅಧಿಕಾರ ಮಾಡಿದ್ರಲ್ಲ ಏನು ಮಾಡಿದ್ರಪ್ಪ ಸೋದರ ಅಂತ ಬಂದ್ಬಿಡುತ್ತೆ ನಾನು ಉತ್ತರನೇ ಕೊಡೋದಿಲ್ಲ ಅದಕ್ಕೆ ಕೆಲಸ ಮಾಡೋದು ಬಂದಿರೋದು ವಿರೋಧಿಗಳಿಗೆ ಟೀಕೆ ಮಾಡೋದಕ್ಕೆ ನಾನಿದ್ದೇನೆ ಯಾಕೆಂದ್ರೆ ಅಧಿಕಾರ ಮಾಡ್ತಾ ಇರೋದು ನಾನು ಅಧಿಕಾರ ಬೇಳ್ತಾ ಇರೋದು ಗೀತಾ ಶಿವರಾಜ್ ಕುಮಾರ್ ಫಸ್ಟ್ ನಾನು ಹೇಳಿದೆ ಶಿ ಇಸ್ ಇಂಡಿಪೆಂಡೆಂಟ್ ಐ ಆಮ್ ನಾಟ್ ಹರ್ ಏಜೆಂಟ್ ಆರ್ ಐ ಆಮ್ ನಾಟ್ ಇದಕ್ಕೆ ಮೀಡಿಯಾಂತ ನಾನು ಹೇಳ್ದೇನು ಅವಳು ಬಂಗಾರಪ್ಪನ ಮಗಳು ಶಿವರಾಜ್ ಕುಮಾರ್ ಅಂತ ಹೇಳಿ ಒಂದು ದೊಡ್ಡ ಇಂಡಸ್ಟ್ರಿ ಅದನ್ನ ನಡೆಸ್ಕೊಂಡು ಬಂದಿರೋರು ಶಕ್ತಿಧಾಮ ಹೇಳಿ ನಡೆಸಿರ್ತಕ್ಕಂಥ ಹಿರಿಯರು ಬಳುವಳಿಯ ಕೊಟ್ಟಿದ್ದಾರೆ ನೀ ನಡೆಸ್ಕೊಂಡು ಹೋಗಮ್ಮ ಅಂತ ಹೇಳಿ ಅನಾಥರಿಗೆ ಆ ಹೃದಯ ಬೇಕು ಆ ಹೃದಯ ಗೀತಕ್ಕವ್ರಿಗೆ ವಿ ಎಸ್ ಎನ್ ಅಲ್ಲಿ ಮಾರಕ್ಕಲ್ಲ ನಿಲ್ತಾ ಇರೋದು ವಿ ಎಸ್ ಎನ್ ಅನ್ನ ಮರುಷ್ಟು ಶುರು ಮಾಡೋದಕ್ಕೆ ಅದಕ್ಕೆ ಅವ್ರಿಗೆ ಅನುಕರಿಸ್ತಾ ಇರೋದು ಮಧು ಬಂಗಾರಪ್ಪ ಪಾದಯಾತ್ರೆ ಎರಡು ಸತಿ ಮಾಡಿದ ನೂರ ಮೂವತ್ತು ಕಿಲೋಮೀಟ್ರು ಎಲ್ಲರೂ ಒಂದು ಭಾಷಣ ಮಾಡೋದಲ್ಲ ಮಧು ಬಂಗಾರಪ್ಪ ಅವ್ರ ಕಾಲಲ್ಲಿ ರಕ್ತ ಬರ್ತಾ ಇತ್ತು ನೀರಾವರಿಗೋಸ್ಕರ ಹೋರಾಟ ಮಾಡ್ದ ಅದು ಅನುಷ್ಠಾನ ಆಯ್ತು ಅವನಿಂದಲೇ ಅಂತ ಹೇಳಿ ಅದನ್ನ ಮತ್ತೆ ಮರು ಅನುಷ್ಠಾನ ಮಾಡೋದಕ್ಕೆ ಬಂದ ಅರಣ್ಯಕ್ಕನ್ನ ಮಧು ಬಂಗಾರಪ್ಪನಿಗೆ ಶಕ್ತಿ ಕೊಡೋದಕ್ಕೆ ಇವತ್ತು ಶಿವಮೊಗ್ಗ ಜಿಲ್ಲೆ ಜನರು ಗೀತಾ ಶಿವರಾಜ್ ಕುಮಾರ್ಗೆ ಮತ ಹಾಕಿ ಅತಿ ಹೆಚ್ಚು ನೀಡಲ್ಲಿ ಗೆಲ್ಲಿಸ್ತಾರೆ ಯಾಕೆಂದ್ರೆ ಅವಳು ಗೆದ್ದು ಹೋಗೋದು ಅವಳು ಎಂ ಪಿ ಆಗೋದಕ್ಕಲ್ಲ ಆ ಬಡವರ ಯಾರು ಬಂಗಾರಪ್ಪ ಅವರು ಬಂಗಾರಪ್ಪರ ಮಾತಲ್ಲಿ ಕಾಗೋಳ ತಿಮ್ಮಪ್ಪ ಮಾತಲ್ಲಿ ಏನು ಖಾನನ್ನು ಕಡಿದು ಇವತ್ತು ಹೊಟ್ಟೆಪಾಡಿಗೆ ಅನ್ನವನ್ನು ದುಡಿತಾ ಇದ್ದಾರೆ ಅನ್ನವನ್ನು ಸೈನಿಕರಿಗೆ ಕೊಡ್ತಾ ಇದ್ದಾರೆ ಬಿ ಜೆ ಪಿಯವ್ರ ಮನೆಗೂ ಕೂಡ ಹೊಟ್ಟೆಗೆ ಅನ್ನ ಕೊಡ್ತಾ ಇದ್ದಾರೆ ಅವರಿಗೆ ಆ ಭೂ ಹಕ್ಕನ್ನು ಕೊಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಏನಿದೆ ಅದನ್ನು ಮಾಡೋದಕ್ಕೆ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನೇ ಎಂ ಪಿ ಮಾಡ್ತಾ ಇರೋದು ಹೊರತು ಬಂಗಾರಪ್ಪವ್ರ ಮಗಳನ್ನು ಬಂಗಾರಪ್ಪ ಕನಸನ್ನ ಕಾಗೋಳತಿಮ್ಮಪ್ಪ ಅವ್ರ ಕನಸನ್ನ ಕಾಂಗ್ರೆಸ್ ಪಕ್ಷದ ಒಂದು ಇಚ್ಛಾಶಕ್ತಿ ಮತ್ತು ಕರ್ತವ್ಯವನ್ನು ಮಾಡೋದಕ್ಕೆ ನಾವು ಹೋಗ್ತಾ ಇರೋದೆ ಹೊರ್ತು ಟೀಕಾ ಟಿಪ್ಪಣಿಗಳು ಶಿವಣ್ಣವರು ಅದ್ಭುತವಾಗಿ ಒಂದು ಮಾತು ಹೇಳಿದ್ದಾರೆ ಅದನ್ನು ಹೇಳಿ ನಾನು ಈ ಈ ಸಬ್ಜೆಕ್ಟಿಗೆ ನಿಲ್ಲಿಸ್ತೀನಿ ಮನೆ ಬೇಕಾದಷ್ಟು ಮಾಡ್ಬೋದು ಯಾಕೆಂದರೆ ಅಷ್ಟು ದುಡ್ದಿದ್ದಾರೆ ಆದರೆ ಹೃದಯದಲ್ಲಿ ಮನೆ ಮಾಡಬೇಕು ಅದನ್ನೇ ನಾವು ನಮ್ಮ ಅಪ್ಪ ಅವರು ಮತ್ತು ಬಂಗಾರಪ್ಪ ಅವರು ಗೀತಾಕ್ಕವರು ಮಾಡ್ತಾ ಇರೋದು ಈ ಚುನಾವಣೆ ಎಮೋಷನಲ್ ಅಂದರು ಶಿವಣ್ಣ ಅರ್ಥ ಮಾಡ್ಕೊಳ್ತೀವಿ ಎಮೋಷನಲ್ ಬರೋದು ಹೃದಯದಿಂದನೇ ಹೊರತು ತಲೆಯಿಂದ ಅಲ್ಲ ತಲೆನ್ ಕೆಟ್ಟ ಬುದ್ಧಿ ಇರುತ್ತೆ ದುರ್ಬುದ್ಧಿ ಇರುತ್ತೆ ಒಳ್ಳೆ ಬುದ್ಧಿ ಇರುತ್ತೆ ಹಳ ಇರೋ ಇರುತ್ತೆ ಎಲ್ಲ ಇರುತ್ತೆ ಎಮೋಷನ್ ಕೆನ್ ಕಮ್ ಓನ್